Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಮನೇಲೇ ಹೇಗೆ ಚಿಕನ್ ತಂದೂರಿನ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. ರೆಸ್ಟೋರೆಂಟ್ಸ್ ಟೇಸ್ಟೇ ಬರುತ್ತೆ. ಇದರಲ್ಲಿ ನಾನು ಮನೇಲಿರೋ ಇಂಗ್ರೀಡಿಯೆಂಟ್ಸ್ನೇ ಬಳಸ್ಕೊಂಡು ಮಾಡ್ಕೊ ಮಾಡ್ತಿರೋದು. ಇದಕ್ಕೆ ಕಲರ್ ಬೇಕಿಲ್ಲ, ಏರ್ ಫ್ರೈಯರ್ ಬೇಕಿಲ್ಲ, ಓವನ್ ಬೇಕಿಲ್ಲ, ಹಾಗೇ ಮಾಡ್ಕೋಬೋದು. ತುಂಬ ಈಸಿ ಮೆಥಡು. ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ.
ಚಿಕನ್ ತಂದೂರಿ ಮಾಡೋಕ್ಕೆ ನಾನಿಲ್ಲಿ ಒಂದು ಐದು ಸ್ಪೂನಷ್ಟು ಮೊಸರನ್ನ ತೊಗೊಂಡಿದ್ದೀನಿ, ಗಟ್ಟಿ ಮೊಸರು. ಇದನ್ನು ನಾನು ಒಂದು ಬಟ್ಟೆಗೆ ಹಾಕ್ಬಿಟ್ಟು, ಒಂದು ಬಟ್ಟೆಗೆ ಮೊಸರನ್ನ, ಕಾಟನ್ ಬಟ್ಟೆ ಬರುತ್ತಲ್ಲ ಅದಕ್ಕೆ ಮೊಸರು ಹಾಕ್ಬಿಟ್ಟು ಬಿಟ್ಟಿದ್ದೆ ಒಂದು ಐದು ನಿಮಿಷ. ಅದು ನೀರೆಲ್ಲ ಕೆಳಗೋಗಿತ್ತು. ಆ ಗಟ್ಟಿ ಮೊಸರು ಒಂದೂವರೆ ಸ್ಪೂನ್ ಆಗೋಷ್ಟು ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ತೊಗೊಂಡಿದ್ದೀನಿ. ಎರಡು ಸ್ಪೂನ್ ಆಗೋಷ್ಟು chilli powder, ಒಂದು spoon chicken masala powder. Chicken masala powder ಇಲ್ಲಾಂದರೆ ಗರಂ ಮಸಾಲ ಯೂಸ್ ಮಾಡ್ಬೋದು, ಇಲ್ಲಾಂದರೆ ತಂದೂರಿ ಮಸಾಲ ಯೂಸ್ ಮಾಡ್ಬೋದು. ನಾನಿಲ್ಲಿ ಚಿಕನ್ ಮಸಾಲಾನ ಯೂಸ್ ಮಾಡ್ತಿದ್ದೀನಿ. ಮತ್ತು ಎರಡು ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟು, ಅರ್ಧ ಸ್ಪೂನ್ ಚಾಟ್ ಮಸಾಲ, ಮತ್ತು ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಒನ್ ಟೀ ಸ್ಪೂನ್ ಆಗೋಷ್ಟು ಪೆಪ್ಪರ್ ಪೌಡರ್, ಕಾಲು ಟೀ ಸ್ಪೂನ್ ಆಗೋಷ್ಟು ಜೀರಾ ಪೌಡರ್, ಒಂದು ಅರ್ಧ ನಿಂಬೆಹಣ್ಣು. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಇದಕ್ಕೆ ನೀರೇನು ಯೂಸ್ ಮಾಡಬೇಡಿ, ಗಟ್ಟಿ ಮೊಸರು ಯೂಸ್ ಮಾಡಿ, ಅದೇ ಸಾಕಾಗುತ್ತೆ ಮ್ಯಾರಿನೇಷನ್ಗೆ. ನಾನಿಲ್ಲಿ ಅರ್ಧ ಕೆ ಜಿ ಚಿಕನ್ಗೆ ಮಾಡ್ತಿರೋದು. ಈಗ ನೀಟಾಗಿ ನಾನು ಕಲಿಸ್ಕೊಂಡಿದ್ದೀನಿ. ಇವಾಗ ಚಿಕನ್ ಹಾಕ್ಕೊತಿದ್ದೀನಿ ನಾನು. ಇಲ್ಲಿ ನಾನು ಚಿಕನ್ನ ವಿತ್ ಸ್ಕಿನ್ನೇ ತೊಗೊಂಡಿದ್ದೀನಿ. ನಿಮಗೆ ಸ್ಕಿನ್ ಬೇಡ ಅಂದರೆ ವಿತೌಟ್ ಸ್ಕಿನ್ನು ಸಹ ಸೇಮೇನೆ, ವಿತೌಟ್ ಸ್ಕಿನ್ ಮಾಡ್ಕೋಬೋದು. ಟೇಸ್ಟ್ ಏನು ನಿಮಗೆ ಡಿಫರ್ ಆಗಲ್ಲ, ಅದೇ ಟೇಸ್ಟೇ ಕೊಡುತ್ತೆ. ಇವಾಗ ಚಿಕನ್ ಹಾಕ್ಕೊಂಡು ಚೆನ್ನಾಗಿ ಆ ಮಸಾಲೆ ಎಲ್ಲ ಚಿಕನ್ಗೆ ಹಿಡಿಬೇಕು, ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ನೋಡಿ, ಗೊತ್ತಾಗುತ್ತೆ ನಿಮಗೆ ಚಿಕನ್ಗೆ ಮಸಾಲೆ ಎಲ್ಲ ಅಂಟಿದೆಯಾ ಅಂತ. ನೋಡಿ, ಈ ರೀತಿ ಕಲಿಸ್ಕೊಂಡು ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಮಿನಿಮಮ್ ಹತ್ತು ಮೂವತ್ತು ನಿಮಿಷದಿಂದ ಅರ್ಧ ಗಂಟೆಯಿಂದ ಒಂದೂವರೆ ಅವರ್ ಮ್ಯಾರಿನೇಟ್ ಮಾಡಬೇಕು. ನಿಮಗೆ ಟೈಮ್ ಇಲ್ಲ ಅಂದರೆ ಒಂದು ಹತ್ತು ನಿಮಿಷನಾದರೂ ಬಿಡಿ, ಇಲ್ಲಾಂದರೆ ಉಪ್ಪು ಖಾರ ಹಿಡಿಯಲ್ಲ, ಮ್ಯಾರಿನೇಷನ್ ಅಷ್ಟು ಟೇಸ್ಟ್ ಕೊಡಲ್ಲ. ಅಟ್ಲೀಸ್ಟ್ ಒಂದು ಇಪ್ಪತ್ತು ಹತ್ತರಿಂದ ಇಪ್ಪತ್ತು ನಿಮಿಷನಾದರೂ ಬಿಡಿ ಮಿನಿಮಮ್ ಟೈಮು. ಇವಾಗ ನಾನು ಒಂದೂವರೆ ಅವರ್ ಬಿಟ್ಟಿದ್ದೆ, one and half an hour ಬಿಟ್ಬಿಟ್ಟು ಇವಾಗ ತಿರ್ಗಾ ಅದನ್ನು ಚೆನ್ನಾಗಿ ಕಲಸಿ ಇವಾಗ ನಾನು ಒಂದು ತವಾನ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಬೆಣ್ಣೆ, ಬಟರ್ ಮತ್ತು ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ, ಅಡುಗೆ ಎಣ್ಣೆ ಬರುತ್ತಲ್ಲ ಅದೇ ಯೂಸ್ ಮಾಡ್ತಿದ್ದೀನಿ. ಅದು ಬಿಸಿ ಆಗೋಕ್ಕೆ ಬಿಡಬೇಕು. ಬಿಸಿ ಆಗೋಕ್ಕೆ ಬಿಟ್ಟ ಮೇಲೆ ನಾನಿಲ್ಲಿ ಏನು ಮ್ಯಾರಿನೇಷನ್ ಮಾಡ್ಕೊಂಡಿದ್ನೋ ಚಿಕನ್ನ ಅದನ್ನು ಹಾಕ್ಕೊತಿದ್ದೀನಿ. ಇದು low to me high flame ಮಧ್ಯದಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು ನೀವು. ಈ ರೀತಿ ಇಟ್ಕೊಂಡು ನೀಟಾಗಿ ಚಿಕನ್ ಪೀಸಸ್ನ ಇಟ್ಕೋಬೇಕು. ನಿಮಗೆ ತವಾ ಬೇಕು ಅಂದರೆ ತವಾ ಇಟ್ಕೋಬೋದು, ಇಲ್ಲಾಂದರೆ ಪ್ಯಾನ್ ಇತ್ತು ಅಂದರೆ ಪ್ಯಾನ್, ಇಲ್ಲಾಂದರೆ ನಾನ್ ಸ್ಟಿಕ್ ಬಾಣಲೆ ಏನಾದರೂ ಇತ್ತು ಅಂದರೆ ನಾನ್ ಸ್ಟಿಕ್ ಬಾಣಲೆಯಲ್ಲೂ ಸಹ ಮಾಡ್ಕೋಬೋದು. ಸೇಮ್ ಮೆಥಡೇ.
ಈಗ ಬೆಣ್ಣೆ ಹಾಕೋದ್ರಿಂದ ಸ್ವಲ್ಪ ಟೇಸ್ಟು ಡಿಫರ್ ಆಗುತ್ತೆ, ಚೆನ್ನಾಗಿ ಕೊಡುತ್ತೆ ಟೇಸ್ಟು. ಹಾಗಾಗಿ ನಾನಿಲ್ಲಿ ಬೆಣ್ಣೆನ ಯೂಸ್ ಮಾಡ್ತಿದ್ದೀನಿ. ನಿಮಗೆ ಬೆಣ್ಣೆ ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಬರೀ ಎಣ್ಣೆಯಲ್ಲೂ ಸಹ ಮಾಡ್ಕೋಬೋದು, ಏನು ಟೇಸ್ಟ್ ಡಿಫರ್ ಆಗೋಲ್ಲ. ಅಂದರೆ ಒಂಚೂರು ಲೈಟ್ ಇದಾಗುತ್ತೆ. ಇವಾಗ ನೋಡಿ ಒಂದು ಸೈಡ್ ಆಗಿದೆ, ನಾನಿಲ್ಲಿ ಇನ್ನೊಂದು ಸೈಡ್ಗೆ ಹಾಕ್ ಮಾಡ್ಕೊತಿದ್ದೀನಿ, ಇನ್ನೊಂದು ಸೈಡ್ ಬೇಯಿಸ್ಕೊತಿದ್ದೀನಿ. ಎರಡು ಸೈಡನ್ನು ನೀಟಾಗಿ ಬೇಯಿಸ್ಕೋಬೇಕು. ಇವಾಗ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ನಾನು ಬಿಡ್ತೀನಿ ಒಂದು ಎರಡರಿಂದ ಮೂರು ನಿಮಿಷ. ನೀಟಾಗಿ ಕುಕ್ ಆಗುತ್ತೆ, ನಿಮಗೇನು ಡೌಟೇ ಬೇಡ, ನೀಟಾಗಿ ಪರ್ಫೆಕ್ಟಾಗಿ ಕುಕ್ ಆಗುತ್ತೆ. ನೋಡಿ ಇಲ್ಲಿ ನಾನು ಇಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಬಿಟ್ಟಿದ್ದೀನಿ. ನೋಡಿ ಚಿಕನ್ ಕುಕ್ ಆಗಿದೆ. ಇನ್ನೊಂದ್ಸಲ ಮರ್ಚಾಕೊತಿದ್ದೀನಿ ಎರಡು ಸೈಡು. ಸೈಡಲ್ಲೆಲ್ಲ ಮಸಾಲೆ ಎಲ್ಲ ಇಡಬೇಕಲ್ಲ, ಬೇಯಬೇಕಲ್ಲ ಚಿಕನ್ನು, ಹಾಗಾಗಿ ಸೈಡಿಗೆಲ್ಲ ಮರ್ಚಾಕೊಂಡು ನಾನಿಲ್ಲಿ ಬೇಯಿಸ್ಕೊತಿದ್ದೀನಿ ನೀಟಾಗಿ.
ಈ ಥರ ತಿರ್ವ್ಕೊ ತಿರ್ವಾಕೊಳ್ಳೋದ್ರಿಂದ ನೀಟಾಗಿ ಬೇಯುತ್ತೆ ಸೈಡ ಸೈಡಲ್ಲೆಲ್ಲ. ಹಾಗಾಗಿ ಈ ರೀತಿ ಎಲ್ಲ ಸೈಡನ್ನು ನೀಟಾಗಿ ಬೇಯಿಸ್ಕೋಬೇಕು. ಇವಾಗ ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡು ನಿಮಿಷ ಬಿಡ್ತೀನಿ. ಎರಡು ನಿಮಿಷ ಆದಮೇಲೆ ತಿರ್ಗಾ ತಿರ್ವಾಕೊತೀನಿ. ಈ ರೀತಿ ತಿರ್ವಾಕೊಳ್ಳೋದ್ರಿಂದ ಎಲ್ಲ ಸೈಡು ನೀಟಾಗಿ ಬೇಯ್ಕೊಳ್ಳುತ್ತೆ. ನಾನಿಲ್ಲಿ ವಿತ್ ಬೋನೇ ಹಾಕಿದ್ದೀನಿ ಚಿಕನ್ನು. ನೀವು ಬೇಕಾದರೆ ವಿತೌಟ್ ಬೋನು ಸಹ ಮಾಡ್ಕೋಬೋದು, ವಿತೌಟ್ ಸ್ಕಿನ್ನು ಸಹ ಮಾಡ್ಕೋಬೋದು. ಈ ರೀತಿ ಮಾಡ್ಕೊಂಡ್ಮೇಲೆ ಇವಾಗ ತಂದೂರಿ ಸ್ಟ್ಯಾಂಡ್ ಸಿಗುತ್ತಲ್ಲ ನಿಮಗೆ, ಈ ರೀತಿ ಮೇಲೆ ಈ ರೀತಿ ಸ್ಟ್ಯಾಂಡ್ ಮೇಲೆ ನಾನು ಚಿಕನ್ ಪೀಸಸ್ನೇನು ಪ್ಯಾನಲ್ಲಿ ಫ್ರೈ ಮಾಡ್ಕೊಂಡಿದ್ನೋ ಅದನ್ನು ಇವಾಗ ಇದ್ರ ಮೇಲೆ ಹಾಕ್ತಿದ್ದೀನಿ. ಸುಮ್ಮನೆ ಅದು ಫ್ ಇದು ಕೆಂಡದ್ದು ಸ್ಮೆಲ್, ಬೆಂಕಿಲಿ ಫ್ರೈ ಆಗಿರೋ ಸ್ಮೆಲ್ ಬರಲಿ ಅನ್ನೋದಕ್ಕೋಸ್ಕರ ಈ ರೀತಿ ಮಾಡ್ಕೊತಿದ್ದೀನಿ. ನಿಮ್ಗೆ ಈ ರೀತಿ ಬೇಡ ಅಂದರೆ ಹಾಗೆ ಚಿಕನ್ ಕುಕ್ ಆಗಿರುತ್ತೆ, ನೀವು ಹಾಗೆ ಕೂಡ ತಿನ್ಬೋದು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಸೇಮ್ ತಂದೂರಿ ತಿನ್ನೋ ಫೀಲ್ ಬರುತ್ತೆ ನಿಮಗೆ. ಹಾಗಾಗಿ ಈ ರೀತಿ ಮಾಡ್ಕೊತಿದ್ದೀನಿ ನಾನು. ಈ ರೀತಿ ಮಾಡಿಕೊಡಿ, ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆ ಕಬಾಬ್ಗಿಂತ ಇದನ್ನೇ ಮಾಡಿಕೊಡಿ ಅಂತಲೂ ಕೇಳ್ತಾರೆ. ಒಂದು ಸಲ ಟ್ರೈ ಮಾಡಿ, ನಿಮಗೆ ಇಷ್ಟ ಆಗುತ್ತೆ. ಈ ರೀತಿ ಎರಡು ಸೈಡೂ ಸ್ವಲ್ಪ ಕಪ್ಪು ಕಪ್ಪಾಗೋ ರೀತಿ, ಈ ರೀತಿ ರೋಸ್ಟ್ ಆಗೋ ರೀತಿಲಿ ನಾನು ಬೇಯಿಸ್ಕೊತಿದ್ದೀನಿ. ಇನ್ನೊಂದು ಸ್ವಲ್ಪ ಚಿಕನ್ ಉಳಿದಿತ್ತಲ್ಲ, ಅದನ್ನು ಸಹ ಈ ರೀತಿ ಹಾಕ್ಕೊಂಡು ನಾನು ಈ ರೀತಿ ಫ್ರೈ ಮಾಡ್ಕೊತಿದ್ದೀನಿ. ಕಬಾಬ್ ಮಾಡ್ಕೊಳ್ಳೋದಕ್ಕಿಂತ ಎಣ್ಣೆಲಿ ಡೀಪ್ ಫ್ರೈ ಮಾಡ್ಕೊಡೋದಕ್ಕಿಂತ ಇಲ್ಲಿ ಕಡಿಮೆ ಎಣ್ಣೆನ ಯೂಸ್ ಮಾಡಿ ಈ ರೀತಿ ಮಾಡಿಕೊಡಿ. ಟೇಸ್ಟ್ ವೈಸ್ ಅಂತೂ ಸಖತ್ತಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಈ ವೆದರ್ಗಂತೂ ಒಂದು ಒಳ್ಳೆ ಬೆಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ಹಾಗೆ ಇದನ್ನು ಸಹ ಈ ರೀತಿ ಫ್ರೈ ಮಾಡಿಕೊಂಡು ಇವಾಗ ಎತ್ತಿಡ್ತಿದ್ದೀನಿ. ಒಂದು ಸಲ ಟ್ರೈ ಮಾಡಿ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching. Bye.